ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಹಕ್ಕುಪತ್ರ ವಿತರಣೆ ಮಾಡ್ತೀವಿ ಎಂದ ತಹಶೀಲ್ದಾರ್. ಶಾಸಕರು ಟೈಮ್ ಕೊಟ್ಟಿಲ್ಲ, ಕೊಟ್ಟ ಮೇಲೆ ಹಕ್ಕುಪತ್ರವನ್ನ ವಿತರಣೆ ಮಾಡ್ತೀವಿ ಅಂತ ಹೇಳಿ ತಹಶೀಲ್ದಾರ್ ಹೇಳಿದ್ದಾರೆ. ತಹಶೀಲ್ದಾರರ ಮೇಲೆ ಲೋಕಾಯುಕ್ತರು ಗರಂ ಆದ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಯಾವ ಶಾಸಕನೂ ಬೇಕಾಗಿಲ್ಲ ಅಂತ ಲೋಕಾಯುಕ್ತ ಗರಂ ಆಗಿದ್ದಾರೆ. ತಹಶೀಲ್ದಾರ್ಗೆ ಲೋಕಾಯುಕ್ತರು ಈ ವೇಳೆ ತಾಕೀತು ಕೂಡ ಮಾಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಹಕ್ಕುಪತ್ರ ವಿತರಣೆ ಮಾಡ್ತೀವಿ ಎಂದ ತಹಶೀಲ್ದಾರ್. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಹಕ್ಕುಪತ್ರ ವಿತರಣೆ ಮಾಡ್ತೀವಿ ಎಂದ ತಹಶೀಲ್ದಾರ್. ಶಾಸಕರು ಟೈಮ್ ಕೊಟ್ಟಿಲ್ಲ, ಕೊಟ್ಟ ಮೇಲೆ ಹಕ್ಕುಪತ್ರವನ್ನ ವಿತರಣೆ ಮಾಡ್ತೀವಿ ಅಂತ ಹೇಳಿ ತಹಶೀಲ್ದಾರ್ ಹೇಳಿದ್ದಾರೆ. ತಹಶೀಲ್ದಾರರ ಮೇಲೆ ಲೋಕಾಯುಕ್ತರು ಗರಂ ಆದ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಯಾವ ಶಾಸಕನೂ ಬೇಕಾಗಿಲ್ಲ ಅಂತ ಲೋಕಾಯುಕ್ತ ಗರಂ ಆಗಿದ್ದಾರೆ. ತಹಶೀಲ್ದಾರ್ಗೆ ಲೋಕಾಯುಕ್ತರು ಈ ವೇಳೆ ತಾಕೀತು ಕೂಡ ಮಾಡಿದ್ದಾರೆ.
We can't direct my ಶಾಸಕ minister. When case is seized, you can't, ಅದನ್ನ ರೆಕಾರ್ಡ್ ಮಾಡಲ್ಲ.
Sorry sir.
Your M L A can't control Lokayukta. You have to do your job. ನೀವು ಯಾವ ಹಾಕ್ಬೇಕು ಮಾಡ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ. ಹಂಗಂತ ಬರೀರಿ. ಎಂ ಎಲ್ ಎ ಅವ್ರು ಹೇಳಿದ್ದಾರೆ, ಅದಕ್ಕೋಸ್ಕರ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. Himself contempt against you and M L A also. You can't dictate Lokayukta sir. ಅನುಪಾಲನೆ ವರದಿ ಕೊಡ್ಬೇಕು, ಕೊಡಿ. ಹಕ್ಕುಪತ್ರ ಕೊಡಿ, ನಿಮ್ಗೇನು? ಅವ್ರಿಗೆ ಅವ್ರ ಇಷ್ಟ ಬಂದ ಕೊಡ್ಬೇಕಾ? ಇಲ್ಲ ಅದಕ್ಕೇನು ರಾಹುಕಾಲ ಗುರುಕಾಲ ಬರ್ತಾ ಹಕ್ಕುಪತ್ರ ಕೊಡಕ್ಕೆ? ಇವತ್ತು ಸಾಯಂಕಾಲ ಕೊಡ್ಬೋದು, ಮನಸ್ಸು ಮಾಡಿದ ಎರಡು ನಿಮಿಷ ಎಷ್ಟೊತ್ತಲ್ಲಿ ಕೊಡ್ತೀರಿ, ನಮ್ಗೆ ಸಂಬಂಧ ಇಲ್ಲ.
Sir, one month time.
Don't tell all this Mister Tahsildar.
Yes sir, one ಮಂತಲ್ಲಿ ಡಿಸ್ಪೋಸ್ ಮಾಡ್ತೀವಿ sir.
ಅದು ನಿಮ್ಮದು. The tahsildar the tahsildar both eleven eleven the tahsildar ಎತ್ತ ಮಿಸ್ಟರ್ ಗಂಗಾಧರ್. ತಹಶೀಲ್ದಾರ್, ನಿಮ್ಮ ಹೆಸರು ಗಂಗಾಧರ್ ಏನ್ರಿ?
Sir Malleshwara.
Mallesh, present tahsildar submits ಹಕ್ಕುಪತ್ರ ರೆಡಿ ಟು ಇಶ್ಯೂ. ನೀವು ಕೊಟ್ರೆ ನಾನು ಕೊಟ್ಬಿಡ್ತೀನಿ.
ಹ್ಞೂ ಸರ್, ನಾನು ಸ್ವಾಮಿ ನಾವು ಅದೇ ಸ್ವಾಮಿ ಕೇಳೋದು ನಾವು ನಿಮ್ಮ ನಿಮ್ಮ ಹತ್ರದಿಂದ ಕೊಡಿ ಅಂತ ಸರ್.
ಇರಪ್ಪ, ಸ್ವಲ್ಪ ಇರೋಣ. ಎಲ್ಲ ತರಿಸಿ ಇವತ್ತು ಕೊಟ್ಬಿಡೋದಿಲ್ಲ ನಾವು, ಎಲ್ಲ ಡಿ ಸಿ ನಾವೆಲ್ಲ ಕೊಟ್ಬಿಡ್ತೀವಿ. ಹೇಳಿ ನಿಮ್ಮ ಎಮ್ ಎಲ್ ಎಗೆ, ನಿಮ್ ಕಾಯಕ್ಕಾಗಲ್ಲ, ನಾವು ಕೊಡ್ತೀವಿ, ರೆಡಿ ಆಗಿದೆ, ಲೋಕಾಯುಕ್ತ ಹೇಳಿದ್ದಾರೆ. ಈ ಕಾಂಟ್ ಕಂಟ್ರೋಲ್ ಮೀ. ಜನಗಳು ಇಟ್ಕೊಂಡು ನೀವು ಇಷ್ಟಪಡಕ್ಕಾಗತ್ತಾ? ಕೊಡಿ, ಕೊಟ್ಬಿಡಿ. ಪಾಸ ಮಧ್ಯಾಹ್ನ ಕೊಟ್ಬಿಡೋಣ. ಎಲ್ಲ ಆಫೀಸರ್ ಕರ್ಸ್ತೀವಿ, ಎಲ್ಲ ಕೊಟ್ಬಿಡ್ತೀವಿ ಇಲ್ಲೇ. Why don't you give sir? What problem? ನಿಮ್ಮ ಎಮ್ ಎಲ್ ಎ ಕರೀರಿ, ಇಲ್ಲ ಕೊಟ್ಬಿಡೋಣ. ಜನಗಳಿಗೆ ರೆಡಿಯಾಗಿ ಕೊಡಕ್ಕೆ ಅಂತ ಅಂದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ. How you are obstructing. ಯಾರ ಎಮ್ ಎಲ್ ಎ ಹೇಳಿ ಅವ್ರಿಗೆ. ಲೋಕಾಯುಕ್ತ ಹೇಳ್ತಾರೆ ಸರ್, ಹಕ್ಕುಪತ್ರ ಇಲ್ಲ ಕೊಡೋಣ ಅಂತ ಹೇಳಿದಾರೆ, ಬನ್ನಿ ಅಂತ.
ಒನ್ ಮಂತಲ್ಲಿ ಡಿಸ್ಪೋಸ್ ಮಾಡಿಸ್ತೀನಿ ಸರ್.
ಆ ಒನ್ ಮಂತ್ ಏನಕ್ಕೆ ಬೇಕ್ರಿ ಹಕ್ಕುಪತ್ರ ಕೊಡಕ್ಕೆ? ಸಾಯಂಕಾಲ ಅರ್ಧ ಗಂಟೆ ಎಲ್ಲ ಕೊಟ್ಬಿಟ್ರೆ ಆಯ್ತಲ್ಲ. ಅವರೇ ಫೋಟೋ ಹಾಕ್ಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಅದಕ್ಕೆ ಇಷ್ಟೆಲ್ಲ ಒದ್ದಾಟ ಫೋಟೋಗೆ
ಟ್ವೆಂಟಿ ನೈನ್ತಿಗೆ ಕೊಟ್ಟಿದ್ದಾರೆ ಸರ್.
ಈ ತಿಂಗಳು ಇಪ್ಪತ್ತೊಂಬತ್ತಿಗೆ ಅವತ್ತು ಕೊಡಬೇಕು. ಹಕ್ಕುಪತ್ರ sir ready, already date is fixed on twenty ninth this month, twenty ninth next week ಅಲ್ಲ, twenty ninth September to issue ಹಕ್ಕುಪತ್ರ.
sir,
On that day the tahsildar shall ensure the issue ಹಕ್ಕುಪತ್ರ to all the beneficiaries.
ಇಪ್ಪತ್ತೆರಡು ಜನ sir.
Accordingly, is undertaking place on record. In the above, the the both the complainants close.
Yes sir, yes sir, yes sir.
ಎರಡು ಎರಡು ಕಂಪ್ಲೇಂಟ್ ಅಲ್ಲಿ.
ನೂರ ಎಸ್ ಸರ್, ನೂರ ನಾಲ್ಕು same sir. Yes sir.